ನಾಳೆ ವಿಶೇಷವಾದ ಅದ್ಭುತ ದಿನ ಅಂತಲೇ ಹೇಳಬಹುದು. ಚಂದ್ರಗ್ರಹಣದ ಜೊತೆಗೆ ಪೂರ್ವ ಹುಣ್ಣಿಮೆ ಇರುವುದರಿಂದ ನೀವು ಬಯಸಿದ್ದು, ಬೇಡಿದ್ದು, ಅಂದುಕೊಂಡದ್ದು ಎಲ್ಲವೂ ಆಗುತ್ತೆ. ಈ ಮೂರು ರಾಶಿಯವರಿಗಂತೂ ಮುಟ್ಟಿದ್ದೆಲ್ಲ ಚಿನ್ನ, ಅದ್ಭುತ ರಾಜಯೋಗ, ಶುಭ ಫಲಗಳು ಸಿಗುತ್ತದೆ. ಆ ರಾಶಿಗಳು ಯಾವುದು, ನಾಳೆ ಮಾಡುವಂತಹ ಕಾರ್ಯಗಳು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಭವಿಷ್ಯದ ದಿನಗಳನ್ನು ತಿಳಿದುಕೊಳ್ಳಬೇಕು ಅನ್ನುವುದಾದರೆ ಪಂಡಿತ್ ಶಿವಾನಂದ ಗುರುಗಳಿಗೆ ಒಂದು ಫೋನ್ ಮಾಡಿ ನಿಮ್ಮ ಸಕಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸುತ್ತಾರೆ. ವಿಶೇಷವಾಗಿ ನಾಳೆ ಮಹತ್ವದ ದಿನ ಅಂತಲೇ ಹೇಳಬಹುದು. ಚಂದ್ರಗ್ರಹಣ ಪೂರ್ಣಿಮೆ ಇರುವುದರಿಂದ ನೀವು ಅಂದುಕೊಂಡ ಕೆಲಸದಲ್ಲಿ ಯಶಸ್ವಿಯಾಗಬೇಕು ಅನ್ನುವುದಾದರೆ ಮಧ್ಯರಾತ್ರಿಯಲ್ಲಿ ಕೆಲವೊಂದು ತಂತ್ರಗಳನ್ನು ನೀವು ಆ ದಿವಸ ಮಾಡಬೇಕು. ಚಂದ್ರಗ್ರಹಣ ನಡೆಯುವ ಸಮಯದಲ್ಲಿ ನೀವು ಈ ಶುಭ ಗಳಿಗೆಯಲ್ಲಿ ನೀವು ಅಂದುಕೊಂಡ ಕೆಲಸಗಳು ಯಶಸ್ವಿ ಆಗಬೇಕು ಅನ್ನುವುದಾದರೆ ಮನೆ ದೇವರನ್ನು ಸಂಕಲ್ಪ ಮಾಡಿ ಪೂಜೆ ಮಾಡಿ. ಯಾವ ಕೆಲಸಗಳು ಆಗಬೇಕೋ ಆ ಕೆಲಸಕ್ಕೆ ಸರಿಯಾಗಿ ನಿಯೋಜನೆ ಮಾಡಿಕೊಂಡು ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಸಮಯವನ್ನು ಗುರುಗಳು ನಿಗದಿಸಿಪಡಿಸಿಕೊಡುತ್ತಾರೆ. ಆ ಸಮಯಕ್ಕೆ ಸಂಕಲ್ಪ ಮಾಡಬೇಕು. ಯಾವ ಕೆಲಸ ನಿಮಗಾಗಬೇಕು, ಯಾವ ಕೆಲಸ ಅಂದುಕೊಂಡಿರ್ತೀರ, ದುಡ್ಡು ಕಾಸಿನ ಸಮಸ್ಯೆಗಳಿರಬಹುದು, ಎಲ್ಲವನ್ನು ಭಕ್ತಿಯಿಂದ ಹೇಳಿಕೊಂಡು ಮಂಗಳಾರತಿ ಮಾಡಿ ಪೂಜೆ ಮಾಡಬೇಕು. ಮನೆಯವರಿಗೆಲ್ಲರಿಗೂ ಕೂಡ ಮಂಗಳಾರತಿಯನ್ನು ಕೊಡಬೇಕು. ಇನ್ನು ಯಾವ ರಾಶಿಗಳಿಗೆ ಅದ್ಭುತ ಶುಭ ಫಲಗಳು ಸಿಗುತ್ತದೆ ಅಂತ ನೋಡುವ ಮೊದಲು ಮಹತ್ವದ ಬೆಳವಣಿಗೆಗಳೇನು, ಈ ರಾಶಿಗೆ ಯಾವೆಲ್ಲ ಶುಭ ಫಲಗಳು ದೊರೆಯುತ್ತದೆ ಅಂತ ನೋಡುವುದಾದರೆ, ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತದೆ, ಸಂಬಳದಲ್ಲಿ ಹೆಚ್ಚು ಮಾಡುತ್ತಾರೆ ಮತ್ತು ಬರಬೇಕಿದ್ದ ದುಡ್ಡುಗಳು ಈ ರಾಶಿಯವರಿಗೆ ಬಂದು ಸೇರುತ್ತದೆ. ವ್ಯಾಪಾರ ವ್ಯವಹಾರದಲ್ಲಂತೂ ಅದ್ಭುತವಾಗಿ ಯಶಸ್ಸನ್ನು ಸಾಧಿಸುತ್ತಾರೆ. ಎಷ್ಟೋ ಜನರಿಗೆ ಕಾಯಿಲೆಯಿಂದ ನರಳುತ್ತಿರುವವರಿಗೆ ಶುಭ ಸೂಚನೆಗಳು ಸಿಗುತ್ತದೆ. ಯಾವುದೇ ಕಾಯಿಲೆ ಇದ್ದರೂ ಸಂಪೂರ್ಣವಾಗಿ ಗುಣವಾಗುತ್ತದೆ. ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಮತ್ತು ಸುಳ್ಳು ಹೇಳುವುದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ನೀವು ಯಾವ ಕೆಲಸದಲ್ಲೂ ಬೇಕಾದರೂ ಯಶಸ್ವಿಯಾಗುತ್ತೀರಿ. ಈ ರಾಶಿಗಳು ಯಾವುದು ಶುಭ ಫಲಗಳನ್ನು ಪಡೆಯುತ್ತಿರುವ ರಾಜಯೋಗದ ರಾಶಿಗಳು ಅನ್ನೋದಾದರೆ ಸಿಂಹರಾಶಿ, ಕಟಕ ರಾಶಿ, ಮೇಷರಾಶಿ ಮತ್ತು ಮೀನರಾಶಿಯವರಿಗೂ ಕೂಡ ಇನ್ನೇನು ಒಳ್ಳೆಯ ಕಾಲಗಳು ಶುರುವಾಗುತ್ತೆ. ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ಹಾಗೂ ನಿಮ್ಮ ಜೀವನದ ಇನ್ನಿತರ ಯಾವುದೇ ಸಮಸ್ಯೆಗಳ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಇನ್ನುಳಿದ ಯಾವುದೇ ರಾಶಿಗಳ ಮುಂದಿನ ಭವಿಷ್ಯವನ್ನು ತಿಳಿದುಕೊಳ್ಳಬೇಕು ಅನ್ನುವುದಾದರೆ ಪಂಡಿತ್ ಶಿವಾನಂದ ಗುರುಗಳು ಇವರಿಗೊಂದು ಫೋನ್ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುವುದರ ಜೊತೆಗೆ ನಿಮ್ಮ ತೊಂದರೆಗಳು ಏನೇ ಇದ್ದರೂ ಭವಿಷ್ಯದಲ್ಲಿ ಏನಾಗುತ್ತೆ ಅಂತ ನಿಖರವಾಗಿ ನುಡಿಯುತ್ತಾರೆ.